ಜನ ಸಮೃದ್ಧಿಯಿಂದ ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತೀನಿ. ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯಿಂದ ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ತಾಲೂಕಿಂದ ಅಧ್ಯಕ್ಷರು ಮತ್ತು ಇಲ್ಲಿ ಸಮ್ಮೇಳನದಲ್ಲಿ ಅಧ್ಯಕ್ಷರು, ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರಿಗೂ ಇಡೀ ಟಿಬೆಟನ್ ಜನ ಸಂಪರ್ತಿ ಸಂಬಂಧದಿಂದ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತೀನಿ. ಈ ಭಾರತದಲ್ಲಿ ಟಿಬೆಟ್ ಸಂಪರ್ಕಿತ ಅಂದರೆ ಸಂಬಂಧಿತದ್ದು ಈ ಕಾಲಿಂದ ಅಷ್ಟೊಂದು ಅಲ್ಲ, ಎರಡು ಸಾವಿರ ಐದುನೂರು ಕಾಲಿಂದ ಬುದ್ಧ ಇರುವಾಗ ಅವಾಗಿಂದ ಟಿಬೇಟಿಂದ ನಮ್ಮ ಭಾರತದಲ್ಲಿ ಇಲ್ಲೇ ಕಲೀಲಿಕ್ಕೆ ಬರ್ತಾಯಿದ್ರು. ನಮ್ಮ ಪರಮ ಪೂಜಾ ದಲೈಲಾಮಾಜಿ ಯಾವಾಗಲೂ ಹೇಳ್ತಾ ಇದ್ರು, ಭಾರತ್ ನಮ್ಮ ಗುರುಗಳು, ನಾವು ನಿಮ್ಮ ಶಿಷ್ಯರು ಅಂದರೆ. ಏನಾಯ್ತಂದ್ರೆ ಬುದ್ಧಿಸ್ಟ್ ಇಡೀ.